ನಿನ್ನ ತಾಯ್ನಾಡಿಗೆ ಮೊದಲು ನಿನ್ನ ಪ್ರೇಮವಿರಲಿ ಎಂದು ನಮ್ಮ ಪ್ರವಾದಿಗಳು ನಮಗೆ ಕಲಿಸಿಕೊಟ್ಟಿದ್ದಾರೆ. ಜಾಮಿಯಾ ಮಸೀದಿ ಮುತವಲ್ಲಿ ತತ್ತಿ ಕಾಸಿಂ ಸಾಹೇಬ್.
ಅಮ್ಮ, ಇವತ್ತು ಈದ್ ಮಿಲಾದ್ ಐತಲ್ಲ, ಹಂಗಾಗಿ ಹಬ್ಬ ಪ್ರಯುಕ್ತ ಅವರು ಹಬ್ಬದ ನಿಮ್ಗೆಲ್ಲ ಕೊಡ್ತಾ ಇದಾರ. ಅಮ್ಮ, ತಗೊಳ್ಳಿ. ಹಾ. ಇವತ್ತು ಹಬ್ಬ ಅಲ್ಲ, ಅದಕ್ಕೆ ಅವ್ರ ಸಂಘಟನೆಯಿಂದ ಕೊಡ್ತಾ ಇದಾರೆ.
ಹಂಗ ಮಲಿಕಣ ಮಲಿಕಣ ಮಲ್ಕಂಡ್ರ ಮಲ್ಕಂಡ್ರ.
ನಿನ್ನ ತಾಯ್ನಾಡಿಗೆ ಮೊದಲು ನಿನ್ನ ಪ್ರೇಮವಿರಲಿ ಎಂದು ನಮ್ಮ ಪ್ರವಾದಿಗಳು ನಮಗೆ ಕಲಿಸಿಕೊಟ್ಟಿದ್ದಾರೆ ಎಂದು ಜಾಮಿಯಾ ಮಸೀದಿ ಮುತವಲ್ಲಿ ತತ್ತಿ ಕಾಸಿಂ ಸಾಹೇಬ್ ಹೇಳಿದರು. ಅವರು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಣೆ ಮಾಡುವ ಮೂಲಕ ರೋಗಿಗಳ ಜೊತೆಗೆ ಪ್ರವಾದಿ ಮೊಹಮ್ಮದರ ಜನ್ಮದಿನವನ್ನು ಆಚರಣೆ ಮಾಡಿದರು. ಗುರುವಾರ ಮಸೀದಿಯಲ್ಲಿ ಈದ್ ಎ ಮಿಲಾದುನ್ ನಬಿ ಪ್ರಯುಕ್ತ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ತಮ್ಮ ಸಂಗಡಿಗರೊಂದಿಗೆ ಆಸ್ಪತ್ರೆಗೆ ಬಂದು ಹೊರ ರೋಗಿಗಳು ಮತ್ತು ಒಳ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ಹಂಚಿ ಈದ್ ಮಿಲಾದ್ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಮುಖಂಡ ಎಲೆಕ್ಟ್ರಿಕಲ್ ಗನಿ ಮಾತನಾಡಿ, ಪ್ರವಾದಿವರ್ಯರು ನಮಗೆಲ್ಲ ಜೀವನಾಮೃತ ಕಲಿಸಿದರು. ಬಡವರಿಗೆ ಸಹಾಯ ಮಾಡುವುದು, ಜೊತೆಗಿರುವವರೊಂದಿಗೆ ಸಹಕಾರದಿಂದ ಹೇಗಿರಬೇಕೆಂದು ಕಲಿಸಿದರು. ನಮ್ಮ ಉತ್ತಮ ಬದುಕಿಗೆ ಮಾರ್ಗದರ್ಶನ ನೀಡಿದರು ಎಂದರು. ಮತ್ತೊಬ್ಬ ಮುಖಂಡ ಶಾಬುದ್ದೀನ್ ಮಾತನಾಡಿ, ಪ್ರವಾದಿಗಳು ನಿನ್ನ ನೆರೆಹೊರೆಯವರು ಹಸಿದಿದ್ದರೆ ಮೊದಲು ಅವರ ಹಸಿವನ್ನು ಪರಿಹರಿಸು, ಬಡವರಿಗೆ ಸಹಾಯ ನಿನ್ನ ಮೊದಲ ಆದ್ಯತೆಯಾಗಬೇಕು ಎಂದು ಹೇಳಿಕೊಟ್ಟರು ಎಂದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಅಚ್ಯುತರಾಯ್ರವರು, ಸಿಬ್ಬಂದಿ ಉಪಸ್ಥಿತರಿದ್ದರು. ಜಾಮಿಯಾ ಮಸೀದಿ ಉಪಮುತವಲ್ಲಿ ವಲಿ ಸಾಹೇಬ್, ರಾಮನಗರ ಸ್ಕೂಲ್ ಎಸ್ಡಿಎಂಸಿ ಅಧ್ಯಕ್ಷ ಕೆ ಶಾಬುದ್ದೀನ್, ಟೈಲರ್ ಶರೀಫ್ ಸಾಬ್, ಎಲೆಕ್ಟ್ರಿಕಲ್ ಗನಿ ಸಾಬ್, ತೆಲಗಿ ಅಸ್ಲಾಂ ಬಾಷಾ, ಇಮಾಮ್ ಸಾಬ್, ಫ್ರೂಟ್ ಬಾಷಾ, ಸೈಯದ್ ಸಾಬ್, ಫ್ರೂಟ್ ರಹಿಮಾನ್, ಇನ್ನು ಅನೇಕ ಮುಖಂಡರು ಭಾಗವಹಿಸಿದ್ದರು.